ನಮ್ಮ ಮಾವ ಹೇಳಿದ್ದಕ್ಕೆ ಗೊತ್ತಾಯ್ತು ಅಷ್ಟೇ, ಇನ್ನೇನಿಲ್ಲ.
ಏನಂತ ಹೇಳಿದ್ರು?
ಬೆಳಗ್ಗೆ ಫೋನ್ ಮಾಡಿಬಿಟ್ಟು ಈ ಥರ ಗಾಡಿ ಬರ್ತಾಯಿದೆ, ಆಕ್ಸಿಡೆಂಟ್ ಆಗಿದೆ, ಅವ್ರು ತೀರೋಗಿದ್ದಾರೆ ಅಂತ ಹೇಳಿದ್ರು.
ಹ್ಞೂ
ನಾನು ಅಂದ್ಕೊಂಡೆ, ನಾನು ಫಸ್ಟ್ ಅವ್ರು ಹೇಳಿದ್ದೇನಂತಂದರೆ ಆ ಗಾಡೀಲಿರೋರು ಯಾರು ತೀರ್ಕೊಂಡ್ರಲ್ಲ, ತೀರ್ಕೊಳ್ಳೋಕೆ ಚಾನ್ಸ್ ಇಲ್ಲ, ಅದು ಓಲೋ ಗಾಡಿ ಅಂತ ಹೇಳಿದೆ.
ಹಾಂ ಹಾಂ
ಆಮೇಲೆ ಇಲ್ಲ ಇಲ್ಲ ಎಲ್ಲ ಡೆತ್ ಆಗಿದ್ದಾರೆ ಅಂತಂದರು. ಆಮೇಲೆ ಮತ್ತೆ ನಾನು ನ್ಯೂಸ್ ಚಾನಲ್ ಓಪನ್ ಮಾಡಿದೆ. ಅವಾಗ ಅವಾಗ ನೋಡಿದ್ರೆ ಗೊತ್ತಾಯಿತು ಇಲ್ಲ ಹಿಂಗಾಗಿದೆ ಅಂತ. ಸೊ ಅಲ್ಲಿಂದ ನಾವು ಗಾಡಿ ತೆಗೆದ್ವಿ, ಬರೋಣ ಅಂತ ಗಾಡಿ ತೆಗೆದ್ವಿ. ನೆಕ್ಸ್ಟ್ ಏನಾಯ್ತು ಅಂದರೆ ನನಗೆ ಕನ್ಫರ್ಮೇಷನ್ ಬೇಕಾಗಿತ್ತು.
ಹ್ಞೂ
ನ್ಯೂಸ್ ನೋಡ್ತಾ ಇದ್ದೆ, ಅವ್ರ ತಮ್ಮನಿಗೆ ಫೋನ್ ಮಾಡಿದೆ ನಾನು. ತಮ್ಮನ ಫೋನ್ ಮಾಡಿ ಗಾಡಿ ನಂಬರ್ ಕನ್ಫರ್ಮೇಷನ್ ಮಾಡಿ ಪ್ಲೀಸ್ ಅಂತಂದು. ಅವ್ರು ಗಾಬರಿಲಿ ಗೊತ್ತಾಗಲಿಲ್ಲ ಅವ್ರಿಗೆ. ಮತ್ತೊಂದು ಸರಿ ಫೋನ್ ಮಾಡಿದೆ, ಇಲ್ಲ ಗಾಡಿ ನಂಬರ್ ಕರೆಕ್ಟಾಗಿ ಹೇಳಿ ಅಂತಂದೆ. ಒನ್ ಫೈವ್ ತ್ರೀ ಸಿಕ್ಸ್ ಅನ್ನೋ ಗಾಡಿ ನಂಬರ್ ಅದು.
ಹ್ಞೂ
ಆಮೇಲೆ ಹೇಳಿದಾಗ ಗಾಡಿ ನಂಬರ್ ಅದೇ ಅಂತಂದರು.
ಹ್ಞೂ ಹ್ಞೂ
ಗಾಡಿ ನಂಬರ್ ಅದೇ ಅಂದ ತಕ್ಷಣ ಆಯಿತು ಇದಾಗಿದೆ ಹಿಂಗೆ ಅಂತಂದೆ. ಅವರು ಇನ್ನೂ ಅಲ್ಲೇ ಇದ್ದರು, ಎಲ್ಲಿ ಹೊಸ ರೋಡಲ್ಲಿ ಇದ್ದಿದ್ದು.
ಹಾಂ ಸರ್,
ಹೊಸ ರೋಡಲ್ಲಿ ನಾವು ಆಲ್ ಆಲ್ರೆಡಿ ಕನಕಪುರ ರೋಡ್ಗೆ ಬಂದಿದ್ವಿ.
ಹಾಂ ಸರ್.
ಕನಕಪುರ ರೋಡ್ ಬರೋಷ್ಟೊತ್ತಿಗೆ ಏನಾಯಿತು, ಅವರು ಇಲ್ಲ ನಮ್ಮ ಗಾಡಿ ಅರೇಂಜ್ ಆಗ್ತಾಯಿಲ್ಲ, ವಾಪಸ್ ಬಂದಿದ್ದು. ಮತ್ತೆ ಕನಕಪುರ ರೋಡಿಂದ ವಾಪಸ್ ಹೋಗಿ ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಗೇಟಲ್ಲಿ ಅವ್ರನ್ನ ಕಲೆಕ್ಟ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಇದು ಇದು ಮುಗಿದೋಗಿತ್ತು ಎಲ್ಲನೂ. ಅಲ್ಲಿಂದ ಆಮೇಲೆ ನಮ್ಮ ನಮ್ಮ ಒಬ್ಬರು ಫ್ರೆಂಡ್ ಇಲ್ಲೇ ಇದ್ದಾರೆ ಅವರು. ನಾನು ಇಲ್ಲ, ಈ ಹುಡುಗರು ಹೋಗೋರಿದ್ದರು ಮಕ್ಕಳು.
ನೀವು ಅವ್ರ ಜೊತೇಲಿ ಹೋಗೋರಿದ್ರಾ? ಹಾಂ
ನಿನ್ನೆ ರಾತ್ರಿ ಪ್ಲ್ಯಾನ್ ಆಯಿತು, ಸುಮ್ಮನೆ ಗಾಡಿ ಖಾಲಿ ಹೋಗ್ತಾಯಿದ್ದು ಹೋಗಿ ಅಂತ. ಇವ್ರು ಹೋಗ್ಬೇಕಾಯ್ತಲ್ಲ ರಜೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ರು. ನಾವೇನು ಹೋಗ್ತಾ ಇರಲಿಲ್ಲ, ನಮ್ಮ ಹೆಂಡತಿ ಮಕ್ಕಳು ಹೋಗೋರಿದ್ರು.
ಹಾಂ ಹಾಂ ಹಾಂ
ಬಟ್ ಏನಂದರೆ ನಾನು ಫೋನ್ ತೆಗಿಲ್ಲ, ಅದು ಕಾಲು ಸೈಲೆಂಟಲ್ಲಿತ್ತು, ತೆಗ್ದಿಲ್ಲ.
ಹಾಂ ಹಾಂ
ಹಿಂಗಾಗ್ಬಿಟ್ಟು ಅವರು ಆಮೇಲೆ ಬೆಳಗ್ಗೆ ಫೋನ್ ಮಾಡಿದ್ವಿ ನಾವು, ಒಂದು ಹತ್ತುವರೆಗೇನೋ ಫೋನ್ ಮಾಡಿದಾಗ ಅವರು ಇಲ್ಲ ನಾವು ತುಮಕೂರು ಹತ್ರ ಇದೀವಿ ಅಂತಂದ್ರು. ಅವರು ತುಮಕೂರು ಅಂತ ಮೇ ಬಿ ಹೇಳಿರ್ಬೋದು, ನಮಗೆ ತುಮಕೂರು ಅಂತ ಕೇಳಿಸಿದೆ.
ಹ್ಞೂ
ಆಮೇಲೆ ತುಮಕೂರು ಹತ್ರ ಹೋದ್ರೆ ಬಿಡಿ ಪರವಾಗಿಲ್ಲ, ರಾತ್ರಿ ಬುಕ್ ಮಾಡಿ ಕಳ್ಸೋಣ ಅಂದ್ಬಿಟ್ಟು ಸುಮ್ಮನಾದ್ವಿ.
ಹ್ಞೂ
ನೋಡಿದ್ರೆ ಒಂದು ಗಂಟೆ ಅಷ್ಟೊತ್ತಿಗೆ ನನಗೆ ಫೋನ್ ಬಂತು, ಈ ಥರ ಆಗಿದೆ ಈ ಥರ ಇದೆ ಅಂತ.
ಅಲ್ಲ, ಕೋಟಿಗಟ್ಟಲೆ ಭಾಳ ಕಾರು ಸಣ್ಣ ಪುಟ್ಟ ಅಪಘಾತ ಆಗಿದ್ರೆ.
ಸರ್ ಅದು ಎರಡು ತಿಂಗಳಾಯ್ತು ಕರೆಕ್ಟಾಗಿ.
ಹಾಂ,
ಇವಾಗ ಹೇಳಿದ್ರು, ನನಗೂ ಡೇಟ್ ಗೊತ್ತಿರಲಿಲ್ಲ. ಅವರು ಅವ್ರು ಕರೆದಿದ್ರು ನಮಗೆ, ಹಾಂ ಟ್ವೆಂಟಿ ಫಸ್ಟ್ ಅಕ್ಟೋಬರ್ ಏನೋ ತೊಗೊಂಡಿದ್ದಂತೆ, ಎರಡು ತಿಂಗಳಾಯ್ತು ಕರೆಕ್ಟಾಗಿ.
ಹೌದಾ? ಹಾಂ ಹಾಂ ಹಾಂ
ಸಾಲದಕ್ಕೆ ಆ ಮನುಷ್ಯ ಏನಂದರೆ ಡೌನ್ the earth ಅಂತಾರೆ, ಮಾತಾಡೋರು ಆ ಮನುಷ್ಯನ ಬಗ್ಗೆ.
ಹಾಂ ಹಾಂ ಅಲ್ಲ
ನಮ್ಮ ಮನೆ ಗೃಹ ಪ್ರವೇಶ ಮಾಡೋದು ಪ್ರತಿಯೊಂದು ಸರಿ ಬಂದಿದ್ದಾರೆ ಅವ್ರು. ಏನು ಭಾರಿ ಒಳ್ಳೆ ಮನುಷ್ಯ.
ಅಲ್ಲ, ಅಂಥ ಕಾಸ್ಟ್ಲಿ ಕಾರು ಸಣ್ಣ ಪುಟ್ಟ ಅಪಘಾತ ಆಗಿದ್ರೆ ನಡೀತಿತ್ತು.
ಇಲ್ಲ ನಾನು ನಾನು ಹೇಳ್ತೀನಿಲ್ಲ, ನಾನು ಕಾರ್ ಕ್ರೇಜ್ ಇರೋನು.
ಹಾಂ
ನಾನು ಮಿಡ್ಲ್ ಕ್ಲಾಸಲ್ಲಿ ಫ್ಯಾಮ್ಲಿಲಿದ್ದರು ಕಾರ್ ಕ್ರೇಜ್ ಇರೋರು.
ಹಾಂ ಹಾಂ
ಅಯ್ಯಪ್ಪ ಗಾಡಿ ತೊಗೋಬೇಕಾದ್ರೆ ಇದು ನೂರು ವರ್ಷದ ಕಾರು, ನೂರು ವರ್ಷದ ಕಾರ್ ಇದು, ನೂರು ವರ್ಷದಿಂದ ಇಲ್ಲಿ ಈಗ ಈ ಗಾಡೀಲಿ ಯಾರು ತೀರ್ಕೊಂಡಿಲ್ಲ ಅಂತ ಆ ಈ ಮೈಂಡ್ ಸೆಟ್ಟಲ್ಲಿ ತೊಗೊಂಡಿದ್ದ ಗಾಡಿ ಅವರು. ಅಷ್ಟೆಲ್ಲ ಇದನ್ನು ಮಾಡಿ ಕ್ರ್ಯಾಶ್ ಟೆಸ್ಟ್ ಎಲ್ಲ ನೋಡಿಸಿ ಅದೆಲ್ಲ ಮಾಡಿಸಿ ಅವ್ನು ಗಾಡಿ ತೊಗೊಂಡು, ಸುಮ್ಮ ಸುಮ್ಮನೆ ಗಾಡಿ ತೊಗೊಂಡಿಲ್ಲ ಅವ್ರು. ಗಾಡಿ ತೊಗೋಬೇಕಾದ್ರೆ ಹಂಗೆ ಹಂಗೆ ತೊಗೊಂಡಿಲ್ಲ, ಎಷ್ಟೋ ಇದು ಮಾಡಿಬಿಟ್ಟು ಅವರೆಲ್ಲ ಪೂರ್ತಿ ಅಂದರೆ ಎಂಥ ಪೂರ್ತಿ ಜೀರೋ ಸ್ಕ್ರ್ಯಾಚಿಂದ ಬಂದವರು ಅವರು. ಏನು ಮಾಡೋದು ಕಳ್ಕೊಂಡು ಇವಾಗ ತೆಗ್ದಾಗ ನೋಡಿ ಅಲ್ಲಿ ನೋಡ್ಬೇಕಂದ್ರೆ ನಾನು ಸಿ ಸಿ ಟಿ ವಿ ಎಲ್ಲ ಈಗಾಗಲೇ ಯಾರೋ ತೊಗೊಂಡು ಮಕ್ಕಳು ತೆಗೆದು ನೋಡಿದ್ರೆ ಒಂದು ಒಬ್ಬರು ಬ ತಲೆ ಒಬ್ಬರದು ಇಲ್ಲ ಸರ್, ಎಲ್ಲ ಪೂರ್ತಿ ಹೊರಗಡೆ ಬಂದಿದೆ.
ಸಿ ಸಿ ಟಿ ವಿ ನೋಡಿದಲ್ಲ.
ಈ ಥರ ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳ್ತಾನಲ್ಲ, ಓಲೋದರಿಂದ ಒಂದು ಸ್ವಲ್ಪ ಸೀರಿಯಸ್ ಆಗಿ ತೊಗೋಬೇಕು. ಏನು ಏನಂತಲೇ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ಅದು ಕಂಟೈನರ್ ವೇಟ್ರಿಂದ ಹಿಂಗೆ ಆಗಿರ್ಬೋದು ಬಿಟ್ಟರೆ
ಐವತ್ತು ಟನ್ಗೂ ಜಾಸ್ತಿ ಇತ್ತಂತೆ.
ಅದು ಅದನ್ನು ನೋಡಬೇಕು. ಇವು ರೋಡ್ ನಾವು ನಾನು ಲಾಜಿಸ್ಟಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋದು, ಬಟ್ ಈ ಥರ ಕ್ರ್ಯಾಶ್ ಯಾವತ್ತೂ ನೋಡಿ ನಾವು ಬೇಜಾರು. ನಾನು ಇಪ್ಪತ್ತು ವರ್ಷ ಸರ್ವಿಸ್ ಮಾಡೋಕ್ಕೆ ಶುರುವಾಗಿ ಲಾಜಿಸ್ಟಿಕ್ ಡಿಪಾರ್ಟ್ಮೆಂಟೇ, ಬಟ್ ಈ ಥರ ಆಕ್ಸಿಡೆಂಟು ನಮ್ಮ ಗಾಡಿಗಳು ಆಕ್ಸಿಡೆಂಟ್ ಆಗಿದೆ ಇಲ್ಲ ಅಂತಲ್ಲ, ಬಟ್ ಈ ಥರ ಅಲ್ಲಿ ಯಾರ ಮೇಲೂ ಹರ್ಟ್ ಆಗುವಂಥ ಆಕ್ಸಿಡೆಂಟ್ ಆಗಿಲ್ಲ. ಅದು ಒಂದೇ ಫ್ಯಾಮಿಲಿಯವರು, ಪಾಪ ಅವ್ರ ಅಣ್ಣ ಅವ್ರವ್ರ ತಮ್ಮ ಇದ್ದಾರೆ, ಅವ್ರ ಅವರು ಅವ್ರ ಪ ವೈಫು ಅವ್ರದ್ದು ಮಗಳು ಮಗ ಈ ಎಲ್ಲರೂ ಅವ್ರು ಪೂರ್ತಿ ಒಂದೇ ಒಂದೇ ಒಂದು ಕಡೆ ಒಂದು ಸೆಟ್ಟು ಕ್ಲೋಸ್, ಇನ್ನೊಂದು ಸೆಟ್ಟು ಇನ್ನೊಂದು ಫ್ಯಾಮ್ಲಿಗೂ ಅವ್ರ ತಮ್ಮ ಒಂದು ಒಂದೇ ಒಂದು ಮಗಳು ಅವ್ರಿಗೆ ಪಾಪ, ಒಂದು ಮಗಳು ಹೆಂಡ್ತಿ, ಅವ್ ಅವರಿಬ್ಬರು ಹೋದ್ರು.
ಹ್ಞೂ ಹ್ಞೂ
ಈಗ ಅವನು ಒಂಟಿ, ಇರೋರು ಇಬ್ಬರು ಅಣ್ಣ ತಮ್ಮ, ಅವ್ರ ಅಕ್ಕ ಒಬ್ರು ಇದ್ದಾರೆ, ಅಲ್ಲೇ ಊರಲ್ಲಿ ಸೆಟ್ಲ್ ಆಗಿದ್ದಾರೆ ಅವರು. ಬಟ್ ಇವರು ಇವ್ರು ಇವ್ ಅವರು ಹೋಗೋದಲ್ಲದೆ ಇವ್ರದ್ದು ಈ ಮಕ್ಕಳು ಪಾಪ ಇವನ್ ಫ್ಯಾಮ್ಲಿನೇ ಹೋಯ್ತು.
ಹಾಂ
ಅಟ್ಲೀಸ್ಟ್ ಒಬ್ಬ ಯಾವುದೋ ಮಗು ಉಳಿದ್ರು ಸಹ ಏನೋ ಆಗಿರೋದು. ಯಾವ ಒಂದು ಮೂರು ಜನ ಮೂರು ಮಕ್ಕಳು ಉಳಿದಿಲ್ಲ ಅಂತಂದರೆ ಅದಕ್ಕಿಂತ ಆಶ್ಚರ್ಯ ಏನಂತಂದರೆ ಅದು ಮೇ ಬಿ ಸರ್ ಅವ್ರದ್ದು ಮೂರು ಕಂಪ್ನಿ ಸ್ಟಾರ್ಟಪ್ ಇದೆ.
ಅಲ್ಲ, ಹತ್ತಾರು ಜನಕ್ಕೆ ಕೆಲಸ ಕೊಟ್ಟಿದ್ದ ಅಂತಾರೆ.
ಆ್ಯಕ್ಚುಲಿ ಅವ್ರು ಜೀರೋಯಿಂದ ಸ್ಟಾರ್ಟ್ ಮಾಡೋದು ಹೇಳ್ತಾ ಇಲ್ಲ. ಈ ಮೂರು ನಾಲ್ಕು ಐದು ವರ್ಷ ಆಗಿರ್ಬೇಕು ಮ್ಯಾಕ್ಸಿಮಮ್ ಅವ್ರು ಸ್ಟಾರ್ಟ್ ಮಾಡಿಬಿಟ್ಟು. ಫಸ್ಟ್ ಬೆಂಗಳೂರು ಸ್ಟಾರ್ಟ್ ಮಾಡಿದ್ರು, ಗುರುಗ್ರಾಮ, ಆಮೇಲೆ ಇವಾಗ ಪೂನಾ ಪೂನಾ ಸ್ಟಾರ್ಟ್ ಆಗಿದೆ, ನಮ್ಗೆ ಗೊತ್ತಿಲ್ಲ. ಅವ್ರು ಏನೊಂದು ಏನಂದರೆ ಯಾವುದು ಹೇಳಲ್ಲ, ಮಾಡಾದ್ಮೇಲೆ ಹೇಳ್ತಾರೆ ಈ ಥರ ಮಾಡಿದ್ವಿ ಅಂತ. ಫಸ್ಟ್ ಟೈಮ್ ಕಂಪ್ನಿ ಅವರು ಇಲ್ಲಿ ಬೆಂಗಳೂರು ಓಪನ್ ಮಾಡಿದಾಗ ಊರು ಅವ್ರ ಊರವ್ರನ್ನೆಲ್ಲ ಕರೆಸಿದ್ರು. ಈಗ ಲಾಸ್ಟ್ ಟೈಮ್ ಕಾರ್ ತೊಗೊಂಬಂದಾಗಲೂ ಊರಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ರು ಅವ್ರು.
ಹಾಂ ಹಾಂ ಹಾಂ
ಶಾಂತಿ ಮಾಡಿಸ್ಬೇಕು ಅಂದ್ಬಿಟ್ಟು ಊರಲ್ಲೇ ಹೋಗ್ಬಿಟ್ಟು ಮಾಡ್ಕೊಂಬಂದಿದ್ದು.
ಏನು ಕಂಪ್ನಿ ಸರ್ ಅದು?
ಅದು ಸಾಫ್ಟ್ವೇರ್ ಕಂಪ್ನಿ ಸರ್. ಆ್ಯಕ್ಚುಲಿ ಅವರು ಬೋಸಲ್ಲಿ ಕೆಲಸ ಮಾಡ್ತಿದ್ರು ಮುಂಚೆ. ಬೋಸಿಂದ ಅವ್ರು ಏನು ಮಾಡಿದ್ರು, ತಾವೇ ರಿಸೈನ್ ಮಾಡಿಬಿಟ್ಟು ಹೊರಗಡೆ ಬಂದು ಸ್ಟಾರ್ಟ್ ಮಾಡಿದ್ರು, ಸ್ಟಾರ್ಟಪ್ ಸ್ಟಾರ್ಟ್ ಮಾಡಿದ್ರು. ಅದಕ್ಕೇನೆ ಸಾಫ್ಟ್ವೇರ್ ಕೊಡೋಣ ಅಂತ ಬೋಸ್ಗೆ ಅವ್ರು ಏನಂದರೆ ಈ ಎ ಸಿ ಬಗ್ಗೆ ಇದನ್ನ ಕೊಡೋಕ್ಕೆ ಅವರು ಸಾಫ್ಟ್ವೇರ್ ಬರೀತಾಯಿದ್ರು ಅವ್ರು.
ಹಾಂ
ಅವ್ರು ಎಷ್ಟು ಜನ ಒಂದು ಇಲ್ಲಾಂದ್ರೆ ಮುನ್ನೂರು ಮುನ್ನೂರು ಜನಕ್ಕೆ ನಮ್ಗೆ ಗೊತ್ತಿಲ್ಲದಿರೋ ಪ್ರಕಾರ ಒಂದು ಮುನ್ನೂರು ಜನ ಕೆಲಸ ಕೊಟ್ಟಿದ್ದಾರೆ ಅವರು.
ಹಾಂ ಹಾಂ
ಮುನ್ನೂರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಏನು ಮಾಡೋದು ಸರ್?
ಮತ್ತು ಸಾಕಷ್ಟು ಪರೀಕ್ಷೆ ಮಾಡಿ ಗಾಡಿ ತಗೊಂಡಿದ್ರು.
ಗಾಡಿ ಪರೀಕ್ಷೆ ಮಾಡಿದ್ರೆ ಸರ್ ಅವರೇ ಹೇಳ್ತಾಯಿದ್ರು ನೂರು ವರ್ಷದಿಂದ ಈ ಗಾಡಿ ಇದು, ನೂರು ವರ್ಷದ ಇವತ್ತು ಒಂದು ದಿವಸದಲ್ಲ, ನೂರು ವರ್ಷದ ಕಂಪ್ನಿದು ಗಾಡಿ ಸಾಲದಕ್ಕೆ ಇದು ವೋಲ್ವೋ.
ಹಾಂ ಹ್ಞೂ
ಸೊ ಇವತ್ತಿನವರೆಗೆ ವೋಲ್ವೋ ಹಿಸ್ಟ್ರಿಯಲ್ಲಿ ಯಾರೂ ಕಾರ್ ತೀರೋರು ಯಾರೂ ಇಲ್ಲ, ಆಕ್ಸಿಡೆಂಟಲ್ಲಿ ಸತ್ತಿರೋರು ಯಾರೂ ಇಲ್ಲ ನನ್ನ ಪ್ರಕಾರ.
ಹಾಂ ಹಾಂ
ಯಾಕಂದ್ರೆ ನಾನು ನೋಡ್ತಾ ಇರ್ತೀನಿ, ಎಲ್ಲ ಕಾರು ಬಂದಾಗ ಹೊಸ ಯಾವುದೋ ಕಾರು ಮಾರ್ಕೆಟಿಗೆ ಬಂದಾಗ ನೋಡ್ತಾ ಇರ್ತೀವಿ, ಯಾವುದನ್ನು ಆ ವೋಲ್ವೋದಲ್ಲಿ ಸತ್ತಿರೋ ಹಿಸ್ಟ್ರಿ ಇಲ್ಲ ಅಂತಿದೆ.
ಹಾಂ ಹಾಂ
ಬಟ್ ಇದು ಅದು ಹಿಸ್ಟ್ರಿ ತಿರುಮುರು ಆಯ್ತು ಇವಾಗ, ಏನು ಸತ್ತಿರ್ಬೋದು ಅಂತ ಅದು ಇವಾಗ ಅನ್ನಿಸ್ತಾ ಇದೆ ನಮಗೆ.
ಹ್ಞೂ
ಬಟ್ ಅದು ಖಾಲಿ ಕಂಟೈನರ್ ನನಗನ್ಸಿದ ಮಟ್ಟಿಗೆ ಏನೂ ಆಗ್ತಾ ಇರಲಿಲ್ಲ ಅವ್ರಿಗೆ.
ಹೌದೌದು, ಲೋಡೆಡ್.
ಈ ಆ ವೋಲ್ವೋ ಗಾಡಿನೇ ಅರ್ಧಕ್ಕಿಂತ ಕೆಳಗಡೆ ಬಂದಿದೆ ಅಂತಂದರೆ ನಮ್ಮ ನಾರ್ಮಲ್ ಕಾರ್ ಆಗಿದ್ರೆ ಏನಾಗಿರೋದು, ಚಾಪೆ ಥರ ಆಗಿರೋದು ಅಷ್ಟೇ.
ಹೌದು.
ಅಂಥ ಕಾರನು ಹಂಗಾಗಿದೆ ಅಂತಂದರೆ ನಂಬೋಕ್ಕಾಗ್ತಿಲ್ಲ. ಬಟ್ ಅದನ್ನು ಸ್ವಲ್ಪ ಅವರು ಈಗ ಅವ್ರಿಗೆ ಓಲ್ವೋದವ್ರಿಗೆ ಏನು ಅನ್ನೋಕ್ಕಾಗಲ್ಲ, ಯಾಕಂದರೆ ಗಾಡಿ ಕೊಟ್ಟಿರೋದು ಆ ಅದು ಆ ಕ್ರಶ್ ಲೆವೆಲ್ಗೆ ಅಷ್ಟೇ ಟೆಸ್ಟ್ ಮಾಡಿರ್ತಾರೆ ಅವರು.
ಹ್ಞೂ
ಈ ಥರ ನಲ್ವತ್ತು ಟನ್ ಎಲ್ಲ ಹಾಕಿ ಟೆಸ್ಟ್ ಮಾಡಿರಲ್ಲ. ಆಮೇಲೆ ಇದನ್ನು ಸ್ಮೂತಾಗಿ ಟೆಸ್ಟ್ ಆಗಿರುತ್ತೆ. ಇವ್ರು ಬಂದ್ಬಿಟ್ಟು ಸಡನ್ನಾಗಿ ಬಿದ್ದಿರೋದ್ರಿಂದ ದುರ್ದೈವ ಏನಂದ್ರೆ ಅಲ್ಲಿ ಒಬ್ಬರು ಉಳಿಲಿಲ್ಲ. ಒಂದು ಚಿಕ್ಕ ಮಗು ಇತ್ತು, ಆ ಹೆಣ್ಮಗು, ಅದು ಚಿಕ್ಕದು ಅಟ್ಲೀಸ್ಟ್ ಅದು ಸೀಟ್ ಕೆಳಗಡೆ ಕೂತ್ಕೊಂಡಿದ್ರು ಸಹ ಏನೂ ಆಗ್ತಾಯಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ, ಬೇರೆ ಏನಿಲ್ಲ.
ಕರೆಕ್ಟ್.
ಬಟ್ ಈ ಸಾವೆಲ್ಲ ನಂಬೋಕ್ಕಾಗದೇ ಇರೋ ಸಾವು. ಒಂದೇ ಫ್ಯಾಮಿಲಿಯವರು ಸರ್ ಅವರು. ಆಮೇಲೆ ಎಂಥ ಮನುಷ್ಯ ಅಂದರೆ ಯಾರಿಗೂ ಒಬ್ರಿಗೂ ಏನು ತೊಂದರೆ ಆಗ ತೊಂದರೆ ಮಾಡಿದ್ರು.
ಹ್ಞೂ
ಅಲ್ಲಿ ಊರಲ್ಲಿ ಒಂದು ಇನ್ನೊಂದು ಇನ್ಸ್ಪಿರೇಷನ್ ಸ್ಟೋರಿ ಹೇಳ್ತೀನಿ. ಅಲ್ಲಿ ಯಾರು ಬಿ ಮುಗಿಸಿ ಅವ್ರ ಊರಲ್ಲಿ ಉಳಿದ್ರೆ ಅವ್ರು ಕರ್ಕೊಂಬಂದು ಟ್ರೈನಪ್ ಮಾಡಿ ಅವ್ರು ಕೆಲಸ ಕೊಡ್ತಾಯಿದ್ರು.
ಓ
ಅದೇ ಊರವ್ರು ಈಗ ಇಲ್ಲಿ ಇಲ್ಲಿ ಫಾರ್ ಎಕ್ಸಾಂಪಲ್ ಅವ್ರು ಬಂದಿದ್ದಾರೆ ನೋಡಿ, ಆ ಹುಡುಗ ಒಬ್ಬ ಇಲ್ಲ ಅದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಭಾಗ್ಯಾನಂದ್ ಅಂದ್ಬಿಟ್ಟು.
ಹಾಂ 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 ಹಾಂ
ಆಯಪ್ಪ ಅವರು ರಿಲೇಟಿವ್ನೂ ಅಲ್ಲ ಅವರು, ಅವ್ರ ಊರು ಅದೇ ಊರವರು, ಅದೇ ಊರಲ್ಲಿ ಹುಟ್ಟಿ ಬೆಳೆದಿರೋ ಹುಡುಗ ಅವನು. ಅವನು ಹಾಂ ಅವ್ರ ಗುರುಗಳ ಮಗ ಅವನು, ಅವ್ರ ಗುರುಗಳ ಮಗನೇ ಅವನೇ ಕರ್ಕೊಂಬಂದ್ಬಿಟ್ಟು ಅವ್ರು ಅಲ್ಲಿ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ.
ವಿದ್ಯಾವಂತರಿಗೆ, ಆ ಊರಿನ ವಿದ್ಯಾವಂತರಿಗೆಲ್ಲ ಕೆಲಸ ಕೊಡ್ತಿದ್ರು.
ಸೊ ಆ ಥರ ಈಗ ನಮ್ಮ ಬ್ರದರ್ ಇನ್ನೊಬ್ರು ನನ್ನ ಹೆಂಡತಿ ಅಕ್ಕನ ಗಂಡ ಅವರು ಅಲ್ಲಿ ಆಯಿತು ನಾನೇ ತೊಗೋತೀನಿ ಅಂದ್ಬಿಟ್ಟು ಇವಾಗ ಇಂಟರ್ವ್ಯೂ ಎಲ್ಲ ನಡೀತಾ ಇತ್ತು ಅವರು.
ಹಾಂ ಹಾಂ
ಇಂಥ ಸಿಚುವೇಶನ್ ಅವ್ರಿಗೆ ಏನಂದ್ರೆ ಯಾರನ್ನೂ ಬಿಟ್ಕೊಡ್ಬೋದು, ಎಲ್ಲ ನಮ್ಮವರು ಅಂತ ಮಾಡ್ಕೊಂಡಿರೋದು ಅವ್ರು. ಎಲ್ಲ ಚೆನ್ನಾಗಿ ನಡೀತಾ ಇತ್ತು, ಬಟ್ ಏನು ಮಾಡೋಕ್ಕಾಗಲ್ಲ.
ಯಾವ ಊರು ನೋಡಿ ಸರ್, ಇವ್ರ ಸ್ವಂತ ಊರು ಯಾವುದು?
ಇದು ಇದು ಆ್ಯಕ್ಚುಲಿ ಸ್ವಂತ ಅವ್ರ ಊರ ಬಂದ್ಬಿಟ್ಟು ಬಿಜಾಪುರ ಹತ್ರ ಬಂದು ಮೊರಬಿಗಿ ಅಂತ ಬರುತ್ತೆ.
ಹಾಂ.
ಮೊರಬಿಗಿ ಊರವ್ರು ಅವರು, ಜತ್ ತಾಲೂಕು ಬರುತ್ತೆ.
ಜತ್ ತಾಲೂಕು, ಮಹಾರಾಷ್ಟ್ರ.
ಅದು ಅದು ಮಹಾರಾಷ್ಟ್ರ ಬಾರ್ಡರ್ ಆ್ಯಕ್ಚುಲಿ ಅದು ಗಡಿನಾಡು ಅಂತಾರೆ, ಅದು ಗಡಿನಾಡಿಂದ ಬಂದಿರೋರು ಅವರು.
ಓಕೆ. ಹಾಂ ಹಾಂ ಹಾಂ. ಬಟ್ ಬಿಜಾಪುರ ಜಿಲ್ಲೆಗೆ ಸೇರಿದ್ದು?
ಇಲ್ಲ ಇಲ್ಲ ಸರ್, ಬಿಜಾಪುರಕ್ಕೆ ಬರಲ್ಲ. ಬಿಜಾಪುರಿಂದ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ. ಸಾಂಗ್ಲಿ ಡಿಸ್ಟಿಕ್ಕು ಜತ್ ತಾಲೂಕು ಬರುತ್ತೆ ಸರ್ ಅದು.
ಹಾಂ ಹಾಂ ಹಾಂ.
ಗಡಿನಾಡು ಬಾರ್ಡ್ರ್, ಜಸ್ಟ್
ಓಕೆ.
ಅಲ್ಲಿ
ಬಾರ್ಡ್ರಿಂದ ಟೆನ್ ಕಿಲೋಮೀಟ್ರ್.
ಅದೇ ಅದೇ ಬಾರ್ಡ್ರ್ ಇದೆ, ಆ ಆ
ಟೆನ್ ಕಿಲೋಮೀಟ್ರ್
ಹ್ಞೂ.
ಹಳ್ಳಿನೇ ಬಾರ್ಡರು.
ಹಳ್ಳಿನೇ ಬಾರ್ಡ್ರ್ ಲಾಸ್ಟ್.
ಅಲ್ಲಿಂದ ಅಲ್ಲಿಂದ ಒಂದು ಕಿಲೋಮೀಟ್ರ್ ಈ ಕಡೆ ಅಂದರೆ ಕರ್ನಾಟಕ, ಆ ಕಡೆ ಮಹಾರಾಷ್ಟ್ರ.
ಇವ್ರು ಇವ್ರ ಊರಿದೆಯಲ್ಲ, ಅಲ್ಲಿಂದ ಆ ಕಡೆ ಹೋದರೆ ಕರ್ನಾಟಕ ಕ್ಲೋಸ್ ಆಗ್ಬಿಡುತ್ತೆ ಅಲ್ಲಿಗೆ.
ಹಾಂ ಹಾಂ
ಆ್ಯಕ್ಚುಲಿ ಇವರು ಅದೇ ಅಲ್ಲೇ ಇರೋದು. ಇವರು ಏನಂದರೆ ಮಹಾರಾಷ್ಟ್ರ ಬೆನಿಫಿಟ್ ಸಿಗುತ್ತೆ ಇವ್ರಿಗೆ, ಆ ಥರ ಇದ್ದಾರೆ.
ಹಾಂ ಹಾಂ.
ಗಡಿನಾಡು ಕಂಪ್ಲೀಟಾಗಿ ಗಡಿನಾಡು.
ಎಲ್ಲ ಕನ್ನಡ ಮೀಡಿಯಮ್ ಎಲ್ಲ.
ಓಕೆ.
ಏ ಕನ್ನಡ.
ತಮ್ಮ ತಮ್ಮ ಹೆಸರು ಸರ್?
ನನ್ನ ಹೆಸರು ಉಮೇಶ್ ಮುರುಡಿ ಅಂತ. ನಾವು ಬಂದ್ಬಿಟ್ಟು ಬಾಗಲಕೋಟೆ ಡಿಸ್ಟಿಕ್ಕು ಜಮಖಂಡಿ ತಾಲೂಕು ಶಿರಗುಪ್ಪಿ ಊರವ್ರು ನಾವು.
ಏನಾಗಬೇಕು ಇವ್ರಿಗೆ?
ನನ್ನ ಹೆಂಡತಿ, ನಮ್ಮ ವೈಫ್ ಇದಾರಲ್ಲ, ಅವ್ರ ರಿಲೇಟಿವ್ ಸರ್. ಅವರು ಅಣ್ಣ ತಮ್ಮರಾಗಬೇಕು ನನಗೆ, ಅವ್ರ ಮಾವ ಆಗ್ತಾರೆ ಅಷ್ಟೇ.
Thank you.
Thank you sir.
ಅವ್ರ ಚಿಕ್ಕಪ್ಪ, ಅವ್ರ ಹೆಂಡತಿ ಅವ್ರ ಚಿಕ್ಕಪ್ಪ.